ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿದೆ. ಎಸ್, ಕರ್ನಾಟಕ ಸರ್ಕಾರದ ಇಪ್ಪತ್ತೈದು ಇಲಾಖೆಗಳಲ್ಲಿ ಇವಾಗ ಒಂದು ಬೃಹತ್ ನೇಮಕಾತಿ ಅಂತಲೇ ಹೇಳ್ಬೋದು. ಸೊ ಯಾವ ಇಲಾಖೆಯಲ್ಲಿ ಯಾವ ಹುದ್ದೆಗಳು ಖಾಲಿ ಇದ್ದಾವೆ, ಅದರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬಹಳಷ್ಟು ಜನ ಕಾಯ್ತಾ ಇದ್ದಂತಹ ಒಂದು ಹುದ್ದೆಗಳಾಗಿದ್ದರೂ ಆಗಿರಬಹುದು, ನಿಮ್ಮ ಕನಸಿನ ಹುದ್ದೆ ಇದ್ದರೂ ಕೂಡ ಇರ್ಬೋದು. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಮುಂದೆ ಬರ್ತಕ್ಕಂತಹ ಬೇರೆ ಬೇರೆ ಇಲಾಖೆಗಳೆಲ್ಲ ಇಲಾಖೆಗಳಲ್ಲಿ ಬೇರೆ ಬೇರೆ ಹುದ್ದೆಗಳ ಒಂದು ನೇಮಕಾತಿ. ಸೊ ಈ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಆರ್ಥಿಕ ಇಲಾಖೆಯಿಂದನೂ ಕೂಡ ಅನುಮತಿ ದೊರೆತಂತಹ ಹುದ್ದೆಗಳು ಯಾವುದು. ಸೊ ಇವಾಗ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ ಅಂತ ಅಂದಮೇಲೆ ಎಲ್ಲ ಪ್ರೊಸೀಜರು ಆಲ್ಮೋಸ್ಟ್ ಆಗ್ತಾ ಇರುತ್ತೆ ಆ್ಯಂಡ್ ನೋಟಿಫಿಕೇಷನ್ ಬಿಡೋದಷ್ಟೇ ಬಾಕಿ ಇರುತ್ತಲ್ವ. ಸೊ ಹಾಗಾಗಿ ಯಾವ ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ ಮತ್ತು ಸಿಗಬೇಕಾಗಿರ್ತಕ್ಕಂತಹ ಹುದ್ದೆಗಳು ಯಾವ್ಯಾವುದು, ಇಪ್ಪತ್ತೈದು ಇಲಾಖೆಗಳು ಯಾವ ಇಲಾಖೆಗಳಲ್ಲಿ ಯಾವ ಹುದ್ದೆಗಳು ಖಾಲಿ ಇದ್ದಾವೆ ಎಲ್ಲವನ್ನು ನಿಮಗೆ ತಿಳ್ಕೊ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಇಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ. ಸೊ ಇದ್ರ ಬಗ್ಗೆ ಬಹಳಷ್ಟು ಬಹಳಷ್ಟು ವಿಡಿಯೋಸ್ಗಳನ್ನ ಮಾಡಿದ್ದೀನಿ. ಆ್ಯಂಡ್ ಇದ್ರ ಬಗ್ಗೆ ಸಿಲೆಬಸ್ ಆಗಿರ್ಬೋದು, ಎಕ್ಸಾಮ್ ಪ್ಯಾಟರ್ನ್ ಆಗಿರ್ಬೋದು, Education ಕ್ವಾಲಿಫಿಕೇಷನ್ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಹೇಳಿದ್ದೀನಿ. ಮತ್ತೆ ಮತ್ತೆ ಹೇಳ್ತಾ ಕೂತ್ಕೊಂಡ್ರೆ ನಿಮಗೆ ಕೇಳೋರ್ಗೂ ಕೂಡ ಬೇಜಾರಾಗ್ಬಿಡುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ವೀಡಿಯೋಸ್ನ ನೋಡಿಲ್ಲ ಅಂದರೆ ನಾನು ಈ ಒಂದು ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ವೀಡಿಯೋಸ್ಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ನೋಡ್ಕೊಬರ್ಬೋದು, ಓಕೆನಾ. ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಇದಕ್ಕೆ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ನೇಮಕಾತಿ ಸಾರಿ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿರೋ ಅಂಥದ್ದು, ಆಯಿತಾ. ಇದರ ಒಂದು ನೇಮಕಾತಿ ಕೂಡ ಅತಿ ಶೀಘ್ರದಲ್ಲೇ ಆಗುತ್ತೆ. ಸೊ ಸಿಂಪಲಾಗಿ ಹೇಳ್ಬಿಡ್ತೀನಿ, ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಹೇಳಿದ್ರೆ P U C plus D Ed ಆಗಿರಬೇಕು, ಆಯಿತಾ. P U C plus D Ed ಆಗಿರಬೇಕು. ಆ್ಯಂಡ್ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಅಂತ ಹೇಳಿದ್ರೆ ಇಲ್ಲಿ ಡಿಗ್ರಿ ಅಥವಾ ಡಿಗ್ರಿ ಪ್ಲಸ್ ಬಿ ಎಡ್ ಆಗಿರಬೇಕು, ಓಕೆನಾ. ಇದಕ್ಕೂ ಕೂಡ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿರೋವಂಥದ್ದು. ಮತ್ತು ವಸತಿ ಶಾಲೆಗಳಲ್ಲಿ ಶಿಕ್ಷ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳ ನೇಮಕಾತಿ, ಇದಕ್ಕೂ ಕೂಡ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿರುವಂಥದ್ದು. ಇದು ಕೂಡ B A B Ed degree ಮತ್ತು ಬಿ ಎಡ್ ಆಗಿರಬೇಕು, ಆಯಿತಾ. ಸೊ ಇದು ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಕೆಲಸ ಮಾಡಬೇಕು ಅಂತಂದರೆ ನಿಮ್ಮದು ಪಿ ಜಿ, ಕಾಲೇಜ್ಗಳಲ್ಲಿ ಅಂತ ಬಂದಾಗ ಪಿ ಜಿ ಆಗಿರಬೇಕು ಪ್ಲಸ್ ಬಿ ಎಡ್ ಆಗಿರಬೇಕು, ಆಯಿತಾ. ನೆಕ್ಸ್ಟ್ ಇಲ್ಲೇ ಬರ್ತಾ ಇದೆ ನೋಡಿ, ಪಿ ಯು ಉಪನ್ಯಾಸಕರ ನೇಮಕಾತಿ, ಇದಕ್ಕೂ ಕೂಡ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿರುವಂಥದ್ದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲೇ. ಸೊ ಅದು ಇವಾಗ ಏನಾಗಬೇಕು, ನೇಮಕಾತಿ ಆಗಬೇಕು, ಆಯಿತಾ. ಪಿ ಯು ಸಿ ಉಪನ್ಯಾಸಕರು ಅಂತ ಬಂದಾಗ, ಪಿ ಯು ಲೆಕ್ಚರರ್ಸ್ ಅಂತ ಅಂದಾಗ ಪಿ ಜಿ ಆಗಿರಬೇಕು, ಅಂದರೆ ಮಾಸ್ಟರ್ ಡಿಗ್ರಿ ಆಗಿರ್ಬೋದು ಆಗಿರಬೇಕು, M A, M Com, M S C plus B Ed ಆಗಿರಬೇಕು.
ಆಯಿತಾ? ಇದಕ್ಕೇನು TET ಕೇಳಿಲ್ಲ, ಇದು ತನಕನೂ ಕೇಳಿಲ್ಲ. ಸೊ ಹಾಗಾಗಿ master degree plus B Ed ಆಗಿದ್ದರೆ ಪಿ ಯು ಕಾಲೇಜ್ ಲೆಕ್ಚರರ್ಸ್ ಆಗ್ಬೋದು. ನೆಕ್ಸ್ಟು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ. ಇದಕ್ಕೆ ನೆಕ್ಸ್ಟು ಆರ್ಥಿಕ ಇಲಾಖೆ ಏನು ಮಾಡುತ್ತೆ, ಪರ್ಮಿಷನ್ ಕೊಡುತ್ತೆ ನೆಕ್ಸ್ಟು ಮುಂದಿನ ದಿನಗಳಲ್ಲಿ. ಸೊ ಇದು ಕೂಡ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ, ಇದು ಕೂಡ ಏನು ಏನಾಗುತ್ತೆ, ನೇಮಕಾತಿ ಆಗುತ್ತೆ. ಇದಕ್ಕೆ ಏನೇನು ಕ್ವಾಲಿಫಿಕೇಷನ್ ಬೇಕು, ಅಸಿಸ್ಟೆಂಟ್ ಪ್ರೊಫೆಸರ್. ಸೊ ಇದಕ್ಕೂ ಕೂಡ kset ಆಗಿರಬೇಕು, ಜೊತೆಗೆ ಮಾಸ್ಟರ್ಸ್ ಆಗಿರಬೇಕು, ಮತ್ತು ಪಿ ಹೆಚ್ ಡಿ ಕೂಡ ಕೇಳ್ತಾರೆ. ಸೊ ಹಾಗಾಗಿ ಇದರ ಒಂದು ನೇಮಕಾತಿ ಕೂಡ ಆಗುತ್ತೆ. ಇನ್ನು ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ grade two S D A A ಹುದ್ದೆಗಳ ನೇಮಕಾತಿ. ಎಸ್ ಡಿ ಎ ಅಲ್ಲ, ಎಸ್ ಡಿ ಎ ಎ ಅಂದರೆ first R D P R ಇಲಾಖೆ ಅಂತ ಹೇಳಿದ್ರೆ rural development and Panchayat Raj, ಅಂದರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ. ಎಸ್ ಡಿ ಎ ಎ ಅಂತ ಹೇಳಿದ್ರೆ ಸಾಮಾನ್ಯ ಆಡಳಿತ ಸಹಾಯಕ, ಸೆಕೆಂಡ್ ಡಿವಿಷನ್ ಅಕೌಂಟ್ ಅಸಿಸ್ಟೆಂಟ್ ಅಂತ. ಸೊ ಇದಕ್ಕೆ ಟ್ವೆಲ್ತ್ ಪಾಸ್ ಆಗಿರಬೇಕಾಗುತ್ತೆ, ಡಿಗ್ರಿ ಪಾಸ್ ಆಗಿರಬೇಕಾಗುತ್ತೆ. ಸೊ ಅಧಿಸೂಚನೆ ಬಂದಮೇಲೆ ಗೊತ್ತಾಗುತ್ತೆ ಏನೇನು ಕ್ವಾಲಿಫಿಕೇಷನ್ ಅಂತ. ಸೊ ಇಲ್ಲಿ ಕೂಡ ಬಹಳಷ್ಟು ಹುದ್ದೆಗಳು ಖಾಲಿ ಇರುವಂಥದ್ದು. ಇದಕ್ಕೂ ಕೂಡ ಏನಾಗಿದೆ, ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿರುವಂಥದ್ದು, ಆಯಿತಾ? ಸೊ ನೆಕ್ಸ್ಟು ಪೊಲೀಸ್ ಇಲಾಖೆ ಪಿ ಸಿ ಮತ್ತು ಪಿ ಎಸ್ ಐ ಹುದ್ದೆಗಳ ನೇಮಕಾತಿ. ಸೊ ಪಿ ಸಿ ಆಗಬೇಕು ಅಂತಂದರೆ, ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು ಅಂತಂದರೆ ನಿಮ್ಮದು ಪಿ ಯು ಸಿ ಪಾಸ್ ಆಗಿರಬೇಕು ಆ್ಯಂಡ್ ಪಿ ಎಸ್ ಐ ಆಗಿರಬೇಕು ಆಗಬೇಕು ಅಂತ ಹೇಳಿದ್ರೆ ನಿಮಗೆ ಡಿಗ್ರಿ ಪಾಸ್ ಆಗಿರಬೇಕು. ಸೊ ಪೊಲೀಸ್ ಇಲಾಖೆಯಲ್ಲೂ ಕೂಡ ಬಹಳಷ್ಟು ಹುದ್ದೆಗಳು ಖಾಲಿ ಇರುವಂಥದ್ದು, ಜೊತೆಗೆ ಇದಕ್ಕೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿರೋವಂಥದ್ದು, ಆಯಿತಾ? ಇದು ಕೂಡ ಆದಷ್ಟು ಶೀಘ್ರದಲ್ಲಿ ಏನಾಗುತ್ತೆ, ಅಧಿಸೂಚನೆ ಆಗುತ್ತೆ. ಇನ್ನು ನೆಕ್ಸ್ಟು ಪಶು ವೈದ್ಯಕೀಯ ಇಲಾಖೆ, ವೆಟರ್ನರಿ ಇಲಾಖೆಯಲ್ಲಿ ಕೂಡ ಏನಾಗುತ್ತೆ, ನೇಮಕಾತಿಗಳಾಗುವಂಥದ್ದು. ಇನ್ನು ನೆಕ್ಸ್ಟು ಅನುದಾನಿತ ಪ್ರಾಥಮಿಕ, ಪ್ರೌಢ ಮತ್ತು ಪದವಿ ಪೂರ್ವ ಪದವಿ ಕಾಲೇಜುಗಳಲ್ಲಿ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳು. ಆಗಲೇ ಹೇಳ್ದಂಗೆ ಹೈಸ್ಕೂ ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು ಮತ್ತು ಏನು ಡಿಗ್ರಿ ಕಾಲೇಜಸ್, ಇಲ್ಲೆಲ್ಲವೂ ಕೂಡ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಿಗೆ ಏನೋ ನೇಮಕಾತಿ ನಡೆಯುತ್ತೆ. ಇದಕ್ಕೂ ಕೂಡ ಆಲ್ರೆಡಿ ಕೆಲವು ಆರ್ಥಿಕ ಇಲಾಖೆಗಳಿ ಇಲಾಖೆ ಅನುಮತಿ ಕೊಟ್ಟಿದೆ, ಮತ್ತು ಮತ್ತೊಂದಷ್ಟು ಪ್ರೊಸೀಜರ್ ಇರುತ್ತಲ್ಲ ಅವ್ರದ್ದು. ಸೊ ಅದು ಮುಂದಿನ ದಿನಗಳಲ್ಲಿ ಅತಿ ಶೀಘ್ರವಾಗಿ ಆಗುವಂಥದ್ದು. ನೆಕ್ಸ್ಟು ಇನ್ನು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ. ಸೊ ಇಲ್ಲಿ ಕ್ವಾಲಿಫಿಕೇಷನ್ ಹೇಳ್ಬಿಡ್ತೀನಿ ಆಯಿತಾ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಂತಂದಾಗ ಇಲ್ಲಿ ಬೇರೆ ಬೇರೆ ಹುದ್ದೆಗಳ ಒಂದು ನೇಮಕಾತಿ ನಡೆಯುತ್ತೆ. ಇಲ್ಲಿ P U C P U C ಆಗಿರಬೇಕು ಆಯಿತಾ. ಪಿ ಯು ಸಿ ಮೇಲೆ ಕೇಳ್ತಾರೆ, ಡಿಗ್ರಿ ಮೇಲೆ ಕೇಳ್ತಾರೆ, P G master degree P G ಮೇಲೆ ಕೇಳ್ತಾರೆ. ಪಿ ಜಿ ಅಂದರೆ ಪೋಸ್ಟ್ ಗ್ರ್ಯಾಜುಯೇಷನ್, ಆಮೇಲೆ ಬಿ ಎಸ್ ಸಿ ಮತ್ತು ಬಿ ಟೆಕ್. ಇಷ್ಟು ಕ್ವಾಲಿಫಿಕೇಷನ್ ಇತ್ತು ಅಂತಂದರೆ ಇಲ್ಲಿ ಕಾಲ್ ಆಗ್ತಕ್ಕಂತಹ ಒಂದು ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಆ್ಯಂಡ್ ಏನು ಸ್ಯಾಲ್ರಿ ಇರುತ್ತೆ ಅಂತ ಹೇಳಿದ್ರೆ ಇಪ್ಪತ್ತ ಏಳು ಸಾವಿರ ಸ್ಟಾರ್ಟಿಂಗ್ ಸ್ಯಾಲ್ರಿನೇ ಇಲ್ಲಿ ಇಪ್ಪತ್ತೇಳು ಸಾವಿರ ಇರುತ್ತೆ. ಇಪ್ಪತ್ತೇಳು ಸಾವಿರದಿಂದ forty seven thousand five hundred, ನಲವತ್ತೇಳು ಸಾವಿರದ ಐನೂರು ರೂಪಾಯಿ ಇರೋವಂಥದ್ದು ಆಯಿತಾ. ಸೊ ಇಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಆಗಲೇ ಹೇಳ್ದಂಗೆ P U C degree, P G, B S C, B tech ಈ ಈ ಒಂದು ಕ್ವಾಲಿಫಿಕೇಷನ್ ಇರಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟು S D A F D A ರಾಜ್ಯದ ಆ, ಬೇರೆ ಬೇರೆ ಇಲಾಖೆಗಳಲ್ಲಿ ಖಾಲಿ ಇರುವಂತಹ S D F D A ಹುದ್ದೆಗಳ ಒಂದು ನೇಮಕಾತಿ ಆಗುತ್ತೆ. So S D F D A ಬಗ್ಗೆ ಆ, ನಿನ್ನೆ ತಾನೇ ಒಂದು ವಿಡಿಯೋನ ಮಾಡಿದ್ದೆ. ಏನೇನು ಆ, ಏನು ಪಠ್ಯಕ್ರಮ ಇರುತ್ತೆ, ಏನೇನು ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ, ಏನೆಲ್ಲ ಓದ್ಕೊಬೇಕು ಅಂತ ಅಂದ್ಬಿಟ್ಟು S D F D A ಬಗ್ಗೆ ಬಹಳಷ್ಟು ವೀಡಿಯೋಸ್ ಇದೆ. ಆ, ನೋಡಿಲ್ಲ ಅಂತಂದರೆ ನೋಡ್ಕೊಂಬನ್ನಿ, ಆಯಿತಾ? ಸೊ ಎಸ್ ಡಿ ಎ ಅಂದರೆ first division assistant, S D ಅಂತಂದರೆ second division assistant. So S D ಎಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನಿಮ್ಮದು ಪಿ ಯು ಸಿ ಆಗಿರಬೇಕು. ಆ್ಯಂಡ್ ಎಫ್ ಡಿ ಎಗೆ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನಿಮ್ಮದು ಡಿಗ್ರಿ ಆಗಿರಬೇಕು. ಸೊ ಆಯಿತಾ? ಸೊ ಈ ಒಂದು ಹುದ್ದೆಗಳಿಗೂ ಕೂಡ ನೇಮಕಾತಿ ಆಗುವಂಥದ್ದು. ಇದಕ್ಕೂ ಕೂಡ ಆ, ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿರುವಂಥದ್ದು. Next K E A, Karnataka Examination Authority, ಇವರ ಒಂದು ಆ, ವತಿಯಿಂದ ಬೇರೆ ಬೇರೆ ಏಳ್ನೂರಕ್ಕೂ ಹೆಚ್ಚು ಹುದ್ದೆಗಳ ಒಂದು ನೇಮಕಾತಿ ನಡೆಯುತ್ತೆ. ಇದಕ್ಕೂ ಕೂಡ ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿರುವಂಥದ್ದು. ಮತ್ತು ಇದು ತಾ- ತಾಂತ್ರಿಕ ಶಿಕ್ಷಣ ಇಲಾಖೆಯ ಬೋಧಕ ಬೋಧ ಆ, ಬೋಧಕ ಹುದ್ದೆಗಳ ನೇಮಕಾತಿ ಅಂತಂದರೆ, ನಾನು ಆಗಲೇ ಹೇಳ್ದಂಗೆ ತಾಂತ್ರಿಕ ಶಿಕ್ಷಣ ಇಲಾಖೆ ಅಂತ ಹೇಳಿದ್ರೆ ಇವಾಗ ಡಿಪ್ಲೊಮೊ ಆಗಿರ್ಬೋದು, I T I ಆಗಿರ್ಬೋದು. ಸೊ ಈ ರೀತಿ ಕಾಲೇಜ್ಗಳಲ್ಲಿ ನೀವು ಟೀಚ್ ಮಾಡಬೇಕು ಅಂತ ಹೇಳಿದ್ರೆ, ಲೆಕ್ಚರರ್ ಆಗಬೇಕು ಅಂತ ಹೇಳಿದ್ರೆ ಬೋಧಕ ಹುದ್ದೆಗಳು, ಅಲ್ಲಿಗೂ ಕೂಡ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಇದರ ಒಂದು ಕ್ವಾಲಿಫಿಕೇಷನ್ ಏನಿರುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೆಕ್ಸ್ಟು ಸಾರಿಗೆ ಇಲಾಖೆಯಲ್ಲಿ ನೇಮಕಾತಿ ಗ್ರೂಪ್ ಸಿ ದರ್ಜೆಯ ಬೇರೆ ಬೇರೆ ಹುದ್ದೆಗಳಿಗೆ, ಇದಕ್ಕೂ ಕೂಡ ಏನಾಗಿದೆ, ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿರೋ ಅಂಥದ್ದು. ಆ್ಯಂಡ್ ನೆಕ್ಸ್ಟು ಕಂದಾಯ ಇಲಾಖೆಗಳಲ್ಲಿ ಉಪ ನೋಂದಣಾಧಿಕಾರಿಗಳು S D A F D A ನೇಮಕಾತಿ. So S D F D A ನೇಮಕಾತಿಗಳ ಆಗತ್ತೆ. ಸೊ ಇದಕ್ಕೂ ಕೂಡ ಪರ್ಮಿಷನ್ ಸಿಕ್ಕಿದೆ. ಆ್ಯಂಡ್ ಹಾಸ್ಟೆಲ್ ವಾರ್ಡನ್ಸ್, ಸೊ ತುಂಬ ಜನ ಕೇಳ್ತಾ ಇದ್ರೆ ಹಾಸ್ಟೆಲ್ ವಾರ್ಡನ್ಸ್ ನೇಮಕಾತಿ ಆಗಲ್ವಾ ಅಂತ. ಖಂಡಿತವಾಗ್ಲೂ ಆಗುತ್ತೆ. ಸೊ ಈ ವರ್ಷದಲ್ಲಿ ಹಾಸ್ಟೆಲ್ ವಾರ್ಡ್, ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಹಾಸ್ಟೆಲ್ ವಾರ್ಡನ್ ನೇಮಕಾತಿ ಕೂಡ ಅತಿ ಶೀಘ್ರದಲ್ಲಿ ಆಗುತ್ತೆ. ನೆಕ್ಸ್ಟು ಅಬಕಾರಿ ಇಲಾಖೆ ಆ, ನೇಮಕಾತಿ. ಸೊ ಅಬಕಾರಿ ಇಲಾಖೆ ನೇಮಕಾತಿ ಅಂತ ಬಂದಾಗ ಆ, ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ, ಅಬಕಾರಿ ಉಪನಿರೀಕ್ಷಕರು ಮತ್ತು ಉಪಪೇದೆ, ಕಾನ್ಸ್ಟೇಬಲ್ ಮತ್ತು P S I, S I ಅಂತ ಬರುತ್ತಲ್ಲ, ಸಬ್ ಇನ್ಸ್ಪೆಕ್ಟರ್. ಸೊ ಇದು ಕೂಡ ಆಗುತ್ತೆ. ಇದು ಇದಕ್ಕೂ ಕೂಡ ಏನೋ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿರೋ ಅಂಥದ್ದು. ಮತ್ತು ಸಹಕಾರ ಇಲಾಖೆಯ ನೇಮಕಾತಿಗಳು ಕೂಡ ಆಗುತ್ತೆ. ಮತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬಹಳಷ್ಟು ಹುದ್ದೆಗಳಿದ್ದಾವೆ, ಅದಕ್ಕೂ ಕೂಡ ಆ, ಏನೋ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿರುವಂಥದ್ದು. ಮತ್ತು ಕಂದಾಯ ಇಲಾಖೆ ಲಾಸ್ಟ್ ಇಯರು ಒಂದು ಸಾವಿರ ಹುದ್ದೆಗಳಿಗೆ ಏನು ಅಧಿಸೂಚನೆ ಆಗಿತ್ತು, ಎಕ್ಸಾಮು ಆಯಿತು, ಕೆಲವ್ರಿಗೆ ಅಪ್ಲಿಕೇಶನು ಇದು ಇದು ಕೂಡ ಸಿಕ್ಕಿದೆ, ಲೆಟ್ರು ಕೂಡ ಸಿಕ್ಕಿದೆ, ಕೆಲಸನೂ ಕೂಡ ಮಾಡ್ತಿರ್ತಾರೆ. ಸೊ ಮತ್ತೆ ಐನೂರು ಹುದ್ದೆಗಳಿಗೆ ಆ, ಏನು ಅಧಿಸೂಚನೆ ಆ, ನೇಮ ನೇಮಕಾತಿ ಆಗ್ತಕ್ಕಂತಹ ಒಂದು ಸಾಧ್ಯತೆ ಇದೆ, ಅಧಿಸೂಚನೆ ಹೊರಡಿಸ್ತಕ್ಕಂತಹ ಒಂದು ಸಾಧ್ಯತೆ ಇರೋದ್ರಿಂದ ಸೊ ವಿಲೇಜ್ ಅಕೌಂಟೆಂಟ್ ನೇಮಕಾತಿ ಕೂಡ ಆಗುತ್ತೆ. ಲಾಸ್ಟ್ ಇಯರ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನೀವೇನು ಎಕ್ಸಾಮ್ ಬರೆದಿದ್ರಿ ಅಲ್ಲ, ಸೊ ಅದು ಒನ್ ತೌಸಂಡ್ಗಾಗಿತ್ತು. ಸೊ ಇವಾಗ ಐನೂರು ವಿಲೇಜ್ ಅಕೌಂಟೆಂಟ್, ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ನೇಮಕಾತಿ ಆಗ್ತಕ್ಕಂತಹ ಸಾಧ್ಯತೆ ಇರೋದ್ರಿಂದ ಸೊ ಬಹಳ ದೂರ ಏನೂ ಆಗಿಲ್ಲ, ಅಂದರೆ ತುಂಬ ದಿನಗಳೇನೂ ಆಗಿಲ್ಲ, ಇತ್ತೀಚೆಗಷ್ಟೇ ಆಗಿರೋದ್ರಿಂದ ನಿಮ್ಮ ಹತ್ರ ಸಿಲೆಬಸ್ ಇರುತ್ತೆ, ಕ್ವೆಶನ್ ಪೇಪರ್ ಇರುತ್ತೆ, ಆಮೇಲೆ ಬುಕ್ಸ್ಗಳಿರುತ್ತೆ, ನಿಮ್ಮ ಹತ್ರ ಏನೆಲ್ಲ ಓದ್ಕೊಳ್ಬೇಕು ಅನ್ನೋದೆಲ್ಲ ಐಡಿಯಾಸ್ ಇರುತ್ತೆ ನಿಮಗೆ. ಸೊ ಹಾಗಾಗಿ ಇದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಫೋಕಸ್ ಮಾಡಿದ್ರೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ನು ಕೂಡ ನೀವು ಆರಾಮಾಗಿ ಕ್ಲಿಯರ್ ಮಾಡ್ಕೊಬೋದು. ಸೊ ಇಷ್ಟು ಇಲಾಖೆಗಳಲ್ಲಿ ನೆಕ್ಸ್ಟು ನೇಮಕಾತಿ ಆಗ್ತಕ್ಕಂಥದ್ದು. ಸೊ ಇದರಲ್ಲಿ ನಿಮ್ಮ ಪ್ರೀತಿಯ ನಿಮ್ಮ ಕನಸಿನ ಹುದ್ದೆನೂ ಕೂಡ ಇದೆ ಅಲ್ಲ. ಸೊ ಖಂಡಿತವಾಗ್ಲೂ ಅದ್ರ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ, ಸಿಲೆಬಸ್ ಏನೇನಿದೆ, ಎಕ್ಸಾಮ್ ಪ್ಯಾಟ್ರನ್ ಹೇಗಿರುತ್ತೆ, ಓಲ್ಡ್ ಓಲ್ಡ್ ಕ್ವೆಶನ್ ಪೇಪರ್ಸ್ನ ಡೌನ್ಲೋಡ್ ಮಾಡಿಕೊಂಡು ಅದ್ರ ಬಗ್ಗೆ ವರ್ಕ್ ಮಾಡೋದಾಗಿರ್ಬೋದು. ಸೊ ಈ ರೀತಿ ಎಲ್ಲ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನೀವು ಕೆಲಸನ ತೊಗೊಳ್ಬೋದು, ಸರ್ಕಾರಿ ಕೆಲಸನ ತೊಗೊಳ್ಬೋದು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.